ಏನ್ರಿ, ಏನು ಮಾತಾಡಕತ್ತೀರಿ ನೀವು? ನನಗೆ ಒಂದು ತಿಳಿವಲ್ದು. ಅಷ್ಟಕ್ಕೂ ನಾವ್ಯಾಕೆ ಇವ್ರಿಗೆ ಮನೆ ಬಿಟ್ಟು ಕೊಡ್ಬೇಕು? ಹಾಂ, ನಮ್ಮ ಮನೆ ಇದು. ನಾವು ಅಂಥದ್ದೇನ ಎಲ್ಲಿ ಸಾಲ ಸಂಬಂಧ ಮಾಡ್ದಂಕ ಗೊತ್ತಿಲ್ಲ ಬಿಡ ನನಗಂತ. ಇಲ್ದಂಕ ಏನು ಹೇಳಿನೇ ಇಲ್ಲ ನೀವು. ಎಲ್ಲ ಅಡ್ರೆಸ್ ತಪ್ಪಂದಿರ್ಬೇಕು ನೋಡ್ರಿ ಅವ್ರು.
ಇಲ್ಲಲ್ಲಿ ಖರೇನ್ ಅವ್ರು ಹೇಳತ್ತಿರೋದೇನೋ ಸುಳ್ಳಿಲ್ಲ, ಅವ್ರೇನೋ ತಪ್ಪು ಅಡ್ರೆಸ್ಗೆ ಬಂದಿಲ್ಲ. ನಾವು ಎಲ್ಲ ಕಾಗದ ಪತ್ರ ಅಡಮಾನ ಇಟ್ಟಿದ್ವಲ್ಲ, ಆ ಅಡ್ರೆಸ್ಸಿನ ಲೆಕ್ಕಕ್ಕೆ ಬಂದಾರ. ನಾ ಏನು ಮಾಡ್ಲಿ ಹೇಳು? ನನಗೆ ಎಲ್ಲಿ ತನಕ ಅಂತಂದು ಇದು ಮಾಡಕ್ಕಾಕತಿ? ರೊಕ್ಕ ನೋಡಿದ್ರ ಬೇಕಾ ಬೇಕು ದಿನಪರ್ತಿ ಖರ್ಚಿಗೆ. ಒಂದು ಕಡ್ಡಿ ಪೆಟ್ಟಿಗೆ ಇಲ್ಲ ಅಂದ್ರೆ ನಡೆಯಂಗಿಲ್ಲ ಜೀವನ. ಮತ್ತು ಹಂಗಾಗಿ ಸಾಲ ಸಂಬಂಧ ಭಾಳ ಆಗ್ಬಿಟ್ಟತಿ. ಅದಕ್ಕೆ ಈಗ ಅವ್ರ ಮನೆ ಜಪ್ತಿ ಮಾಡಕತ್ತಾರ. ದಯವಿಟ್ಟು ನನ್ ಕ್ಷಮಿಸ್ಬಿಡ್ಲಿ. ನಿನಗೆ ಅವಾಗ ಹೇಳ್ಬೇಕಾಗಿತ್ತು, ನಾನು ಹೇಳಲೇ ಇಲ್ಲ, ಮುಚ್ಚಿಟ್ಬಿಟ್ಟಿದನ್ನ. ನನ್ನ ಮೇಲೆ ಬೇಜಾರು ಮಾಡ್ಕೊಬಿಡ್ಲಿ.
ಇಲ್ಲಿ ನನ್ನ ಮಾನ ಮರ್ಯಾದೆ ಮೂರು ಕಾಸು ಹರಾಜಾಗಕತ್ತೈತಿ. ನಿನ್ನ ಮೇಲೆ ಬೇಜಾರು ಮಾಡ್ಕೊಂಡು ಏನು ಮಾಡಕ್ಕೆ ಹೋಗ್ಲಿ? ಇಷ್ಟೆಲ್ಲ ತೊಂದರೆ ಐತೆ ಅಂದ್ರೆ ನಾನು ಹೇಳಾರ ಹೇಳ್ಬೇಕ? ನಾನು ಕೇಳಿ ಕೇಳಿದಾಗೆಲ್ಲ ರೊಕ್ಕ ಕೊಡ್ತಿದ್ದಲ್ಲ, ಹಂಗಾಗಿ ವ್ಯಾಪಾರ ಎಲ್ಲ ಚಲೋ ಇದ್ದಂಗೆ ಕಾಣ್ತದ ಬಿಡು ಅಂತ ತಿಳಿದೆ. ಅಲ್ಲ, ಇಷ್ಟೆಲ್ಲ ಸಾಲ ಐತೆ ಅಂದ್ರೆ ಮತ್ತೆ ಮೊನ್ನೆ ಯಾಕೆ ಬಂಗಾರ ಮಾಡ್ಸಕ್ಕೆ ಹೋಗಿದ್ದಿ? ಹೆಂಗ ಇದ್ದಿದ್ದಂಗೆ ನಡ್ಸಕ್ಕೆ ಬರ್ತತ್ತು. ಮತ್ತು ಬರೇ ಇಲ್ಲದ್ದೆಲ್ಲ ಮಾಡಿ ಹಿಂಗೆ ಮಾಡ್ತೀನಿ ನೋಡಪ್ಪ ನೀನಂತ. ನಿನ್ನ ಹಿಂಗೆ ಆರಾಮದಲ್ಲಿ ಬಿಡು, ಬೇಕಾದಂಗೆ ಐತಿ, ನಮಗನ ಏನು ಕಮ್ಮಿ ಆಗೈತಿ ಅಂತ ನಾ ತಿಳ್ಕೊಂಡನಿ. ಈಗ ನೋಡಿದ್ರೆ ಓಟು ನೆಲ ಸಮ ಆಗೋತಲ್ರಿ. ಏನು ಮಾಡೋದೀಗ? ಇವರು ಕದ ಹಾಕಿದ್ರೆ ನಾವೆಲ್ಲಿ ಹೋಗೋದ್ರಿ ಇರಾಕೀಗ? ನನಗಂತೂ ಈ ಊರಾಗ ತಲೆ ಎತ್ಕೊಂಡು ಬಳಕಾಗಂಗಿಲ್ಲಪ್ಪ. ಇಷ್ಟು ದಿವಸ ಗತ್ತಿಲ್ ಮೆರೆದೈತೆ ನಾನು ಹೊಲ ಮನೆ ಅಂಗಡಿ ಗೋಂಗಡಿ ಅಂತಂದು, ಈಗ ಏನಿಲ್ಲ ಅಂತಂದು ಬರೇ ಕೈಲ. ಅಯ್ಯಪ್ಪ, ನನಗಂತ ಆಗಂಗಿಲ್ಲಪ್ಪ, ನಾನಂತೂ ಸತ್ತ ಹೋಗ್ಕನೆ.
ಹೇಳ್ಬೇಕಾಗಿತ್ತಲೇ, ಆದ್ರೆ ನೀನು ಬೇಜಾರು ಮಾಡ್ಕೊಂತೀನ ಅಂತಂದು ಸುಮ್ಮನೆ ಹೇಳಲಿಲ್ಲ. ನಾನು ಹೇಳಿದ್ದೆ ಅಂದ್ರೆ ಏನಾರ ಒಂದು ದಾರಿ ಹುಡುಕ್ತಿದ್ದೆ ಪಾಪ. ಈಗ ನೋಡು, ಎಲ್ಲ ನಾನು ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಂಡಂಗೆ ಆಗೈತಿ. ನೀ ಏನು ಹೆದರ್ ಬರ್ತಾಗ ಇವ್ರದ್ದು ಹೆಂಗೆ ನಿಮ್ಮ ತವ್ರ ಮನೆ ಕಡೆ ಚಲೋ ಅದಾರಲ್ಲ, ಹೋಗಿ ನಿಮ್ಮ ತಮ್ಮರ ಮನೆಗೆ ಉಳ್ಕೊಂಬಿಟ್ರಾಕತಿ. ನಮ್ದು ಸ್ವಲ್ಪ ಎಲ್ಲ ಜೀವನ ನೆಟ್ಟಗಾಗ ಮಟ ಅಲ್ಲೇ ಅವ್ರ ಮನ್ಯಾಗ ಇದ್ಕಂದು ನಾವು ಮತ್ತೆ ದುಡ್ಕಂದು ಮೊದ್ಲಿಂದ ಎಲ್ಲ ಚಲೋತ್ನಂಗೆ ಜೀವನ ಮಾಡಣ್ರಂತ. ಹೌದು ಬೇವ, ಅಪ್ಪ ಅನ್ನೋದು ಖರೆ ಐತಿ. ಮತ್ತು ಏನಾರ ಹೊಲ್ದ ಪಲ್ದ ಕೆಲಸ ಮಾಡ್ಕೊಂಡ್ ಅಲ್ಲೇ ಮಾವಾರ ಊರಾಗ ಇದ್ರತ್ತಾಗ ಹೆಂಗ ನನಗೂ ಇಲ್ಲಿರಕ್ಕೂ ಬೇಜಾರ. ಮತ್ತು ಏನು ಮಾಡೋದು, ಇಲ್ಲಿ ಇರಾಕರ ಏನೈತಿ, ಹೊಲ ಮನೆ ಎಲ್ಲ ಹೋದ್ಮೇಲೆ. ಅದಕ್ಕೆ ಅಷ್ಟಕ್ಕೂ ಏನು ಮಾವೇನು ನಮಗೆ ಕುತ್ತಿಗೆ ಕೈ ಹಾಕಿ ದುಡಂಗಿಲ್ಲ, ಯಾಕೆ ಹೋಗಿ ಬಂದಿರ ನಮ್ಮ ಮನೆಗೆ ಅಂತಂದು. ಮಗಳು ಕೊಟ್ಟು ಮದುವೆನ ಮಾಡಿರ್ತಾನಂತ. ಇನ್ನು ಹಳೆಯರು ಓಡಿ ಬಂದ್ರ ಕಣ್ಣಿಲ್ ನೋಡ್ಕೊಂತ ಸುಮ್ಮನೆ ಇರ್ತಾನೇನ? ಏನಿಲ್ಲ. ಅಷ್ಟಕ್ಕೂ ಅವ್ರಿಗಾರ ಯಾರಾದ್ರ ಇರಕ್ಕೆ ಹೋಗ್ಬೇಕು ಮಗಳು. ಈಗಿನ ನನಗ ಕೊಟ್ಟಿರ್ತಾರ ಅಂದ್ರ ಅವ್ರ ಮನೇನ ನಮ್ಮ ಆಕತಿ, ಅಲ್ಲೇ ಹೋಗಿದ್ ಬಿಡಂತಾಗ. ಹೌದಲ್ಲ? ಹೌದಲ್ ಬೇವ?
ಮಾನಸ, ನೀ ಅನ್ಕೊಂಡಿದ್ದೇನ ಇಲ್ಲ ಆಗಾಕತ್ತಿರೋದೇನಲ್ಲೇ? ಹಿಂಗ ಅದ್ರ ಗತಿ ಏನ? ಇವರ ಬಂದು ಅಲ್ಲಿರ್ತವೆ ಅಂತಾರಲ್ಲ. ಮುಂದೆ ಏನು ಮಾಡೋದೀಗ? ನನಗಂತೂ ಏನು ತಿಳಿವಲ್ದು. ನೀನ ಏನಾರ ಮಾಡ್ಬೇಕವ ಇದಕ್ಕೆ. ಅಲ್ಲಿ ನನಗೆ ಊರಾಗ ಅಸಹ್ಯ ಆಕತಿ. ನೋಡು, ಮಗಳು ಕೊಟ್ಟು ಬರ್ತಾನೆ ಅದದ್ಲ. ಈಗ ನೋಡಿದೆ ಅಂದ್ರೆ ಮಳೆಯನ್ನು ಇಲ್ಲೇ ಕರ್ಕೊಂಬಂದಿಟ್ಕೊಂಡಾಳ. ಏನು ಇದ್ದಂಗೆ ಕಾಣಲ್ಲ ಉಕ್ಕಂದು ಅಸಹ್ಯ ಆಕತ್ತವ ನನಗೆ. ನಮ್ಮ ಕಳ್ಳ ಬಳ್ಳ್ಯಾಗೆಲ್ಲ ಒಂಥರ ನಾಚಿ ಬರ್ತದ ನನಗೆ, ಏನು ಇಲ್ದರೆ ಕೊಟ್ಟಾಳಲ್ಲ ಮಗಳನ್ನ ಅಂತಂದು. ಅದಕ್ಕೆ ಯವ್ವ, ನೀ ಏನು ಚಿಂತೆ ಮಾಡ್ಕೋಬೇಡ, ನಾ ಎಲ್ಲ ಮಾತಾಡ್ತೀನಿ, ಸುಮ್ಮನೆ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕರ್ಮ. ಅದೇನೋ ಅಂತಾರಲ್ಲ, ಆಡ್ಕೆನ್ ನಗರ್ ಮುಂದೆ ಮುಕ್ಕರ್ಸ್ಕೊಂಡ್ ಬಿದ್ದಂಗೆ ಆತ್ ನನ್ನ ಬಾಳೆವು. ಹೆಂಗೆ ಮಾಡೋದೀಗ?
ಹೆದರ್ಬೇಡಲೇ ಮುದುಕಿ, ಹೆದರ್ಬೇಡ. ನಿನಗೆ ನಾನು ಅದನಿ, ನನಗೆ ನೀನು ಅದಿದಿ. ನಮ್ಮಿಬ್ಬರನ್ನ ನೋಡ್ಕೊಳಕ್ ನನ್ನ ಮಗ ಅದಾನ, ಹೌದಲ್ಲ? ಸೊಸಿ ಅದಾಳ ಇಲ್ಲೇ ಜೊತೆಗೆ, ನಿಮ್ಮ ತಮ್ಮ ಅದಾನ. ಅಷ್ಟು ಯಾಕೆ ಹೆದರ್ತಿದಿ? ಏನಾಗೋದಿಲ್ಲ. ಏನು ಒಂದು ಸ್ವಲ್ಪ ದಿನ ಕಷ್ಟ ಆಕತಿ, ಆದ್ರ ಆಗೋಲ್ದಕ್ಕ ಹೊಟ್ಟೆ ದುಡ್ಕೊಂಡ್ ತಿನ್ನೋದು ಏನು ವಜ್ಜಲ್ಲಲ್ಲ. ಏನೋ ಅದೇನು ಗೇಣ್ ಹೊಟ್ಟೆ ತುಂಬಿಸೋದೇನು. ತಲೆ ಕೆಡಿಸ್ಕೊಬೇಡ. ಆಸ್ತಿ ಹೋದ್ರು ಹೋಗ್ಲಿ, ನೀ ಗಟ್ಟಿರು, ನೀ ಇರ್ಬೇಕು ನನ್ನ ಜೊತೆಗೆ, ಅಷ್ಟ ಸಾಕು ನನ್ನ. ನೀನು, ನನ್ನ ಮಗ, ಸೊಸಿ ನನ್ನ ಕಣ್ಣೆದ್ರಿ ಚಂದಾಗಿದ್ಬಿಟ್ರೆ ಯಾ ಆಸ್ತಿ ತಗೊಂಡು ಏನು ಮಾಡ್ದೈತಿ, ಹೌದಲ್ಲ? ಹಾಂ, ನಡಿ. ಮತ್ತು ಅವ್ರಿಗೂ ಬಿಡಾಕ್ ಬರಂಗಿಲ್ಲ ಅಂತ ಕಿಲಿ ಹಾಕ್ತೇವೆ ಅಂತಾರ. ನಡಿ, ಹೊರ ನಡಿ. ಏನು ತಗೋಬೇಡ, ಎಲ್ಲ ಬಂಗಾರ ಸಾಮಾನು ಎಲ್ಲದು. ಯಾಕೆ ಸೀಸ್ ಮಾಡೋದಂದ್ರೆ ಯಾವನು ತಗೊಳಕ್ ಬರಂಗಿಲ್ಲ. ನಡಿ, ಹೊರಗೆ ಹೋಗೋಣ ನಾವು. ಬರ್ರಿ ಬಾ, ಬರ್ರಿ, ಊರಿಗೆ ಹೋಗೋಣ ಬರ್ರಿ ನಿಮ್ಮ ಊರಿಗೇನ. ಸರ್, ನಾನು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೋಬೋದಲ್ರಿ? ಏನೋ ರೊಕ್ಕ ಪೂಜೆ ಅಂತ ಮನ್ಯಾಗ ಏನಿಲ್ಲ ತಗೊಳಕ. ಇದ ಬಟ್ಟೆ ಮೇಲೆ ಊರಿಗೆ ಹೋಗಕ್ಕೆ ಆಗಂಗಿಲ್ಲ ರೀ. ಅದಕ್ಕೆ ಒಂದು ಸ್ವಲ್ಪ ಪ್ಯಾಂಟ್ ಶರ್ಟ್ ಹಾಕ್ಕೊಂಬರ್ತೀನಿ. ಹಾಂ, ಪರವಾಗಿಲ್ಲ, ಹೋಗ್ರಿ, ಹಾಕ್ಕೊಂಬರ್ರಿ, ಅದೇನು ತೊಂದ್ರೆ ಇಲ್ಲ. ಆದ್ರೆ ಸ್ವಲ್ಪ ಜಲ್ದಿ ಮಾಡ್ರಿ, ಯಾಕಂದ್ರೆ ನಾವು ಮತ್ತೆ ಬೇರೆ ಕಡೆ ಹೋಗೋರು ಅದೇವಿ. ಇಲ್ಲೇ ನಿಂತ್ಕೊಂಡೆ ಅಂದ್ರೆ ಕೆಲಸ ಆಗಂಗಿಲ್ಲ ಅದಕ್ಕೆ. ಏ ಇಲ್ರಿ ಸರ್, ಹಿಂಗೆ ಒಳಗೆ ಹೋಗಿದ್ದು ಹಿಂಗೆ ಬಂದ್ಬಿಡ್ತಾನೆ. Thank you sir. ಮಾವ, ಏನಾಗಕತ್ತೈತಿಲ್ಲ? ಇವ್ರು ಯಾಕೆ ಬಂದಾರ? ಅಷ್ಟಕ್ಕೂ ಅವ್ರು ಯಾರು? ಬಂದೆ ಪಳೆಯ, ಬಾರಪ್ಪ. ನನ್ನ ಭಾಗ್ಯದ ಬಾಗಿಲು ತೆಗ್ದಂಗೆ ಆತ್ ನೋಡಪ್ಪ. ನಮ್ಮ ಮನೆ ದೇವರಪ್ಪ ನೀನ. ನೀನ ನಮ್ಮನ್ನೆಲ್ಲರನ್ನೂ ಉಳಿಸ್ಬೇಕು. ನನ್ನ ಮಗ, ನನ್ನ ಹೆಂಡ್ತಿ ಎಲ್ಲರನ್ನೂ ನೀನು ಉಡ್ಲಾಗ ಹಾಕ್ತಾನೆ. ನೀನ ನಮ್ಮನ್ನ ಹೆಂಗಾರ ಮಾಡಿ ಕಾಪಾಡಪ್ಪ. ಇವರು ಪೊಲೀಸರು, ಇವರು ಬ್ಯಾಂಕ್ ಮ್ಯಾನೇಜರ್ಪ. ಅದು ಏನಾತಂದ್ರ, ಹೌದಾ ಮಾವ, ಇಷ್ಟೆಲ್ಲ ಆಗೈತೆ, ಆದ್ರೆ ನನಗೆ ಯಾಕೆ ಇದನ್ನ ನಂಬಿಕೆ ಬರವಲ್ದಲ್ಲ? ನೀ ನೋಡಿದ್ರ ಎಲ್ಲದ ಲೆಕ್ಕ ಹಾಕಿ ಖರ್ಚು ಮಾಡವ. ಇಷ್ಟು ಸಾಲ ಹೆಂಗೆ ಮಾಡಿದಿ? ಎದಕ್ಕೆ ಸಾಲ ಮಾಡಿದಿ? ಏನ ಹೌದು ಬಿಡಪ್ಪ, ಇಲ್ಲಿ ಸಾಲ ಮಾಡಿ ಹೋಗಿ ಮತ್ತೆ ಬೇರೆ ಅಂತೇಳಿ ಏನೋ ಜಾಗ ಹಿಡ್ದಿ, ಮನೆ ಹಿಡ್ದಿ, ಏನೋ ಒಂದು ಆರೋಗ್ಯ ಸಮಸ್ಯೆ ಏನೋ ಆಗೈತಿ, ಅದಕ್ಕೆ ಖರ್ಚು ಮಾಡಿ ಅಂದ್ರೆ ಅದು ಬೇರೆ ಮಾತಿತ್ತು. ಆದ್ರೆ ಸಾಲ ಮಾಡಿದ್ಕೊಂದು ಇದು ಬೇಕಲ್ಲ, ಎದಕ್ಕೆ ಮಾಡೇನೇನಾದ್ರ ಪ್ರೂಫು. ಮತ್ತು ಅದನ್ನ ಹೇಳಿದ್ರ ನಂಬೋದು, ಇಲ್ಲ ಅಂದ್ರೆ ಹೆಂಗೆ ನಂಬಕ್ಕಾಕತಿ? ನೀನು ಸುಮ್ಮನೆ ನಕಲಿ ಮಾಡಾಕತ್ತಿ ಅನಿಸ್ತೈತೆಪ್ಪ. ಅಲ್ಲ ಅಲ್ಲ ಅಲ್ಲ, ಇವನೇನು ಅಷ್ಟಕ್ಕೊಂದು ವಿಚಾರ ಮಾಡಲ್ಲ ಅನ್ಕೊಂಡಿದ್ದೆ. ಆದ್ರೆ ಇಷ್ಟೆಲ್ಲ ಕೇಳಿದ್ನಲ್ಲ. ಮಾಡ್ತಾನೆ ತಡಿ, ಅವ್ನಿಗೆ ಹೇಳ್ತಾನೆ ಉತ್ತರನ.
ಹೌದ್ರಿ, ನಮ್ಮ ತಮ್ಮ ಕೇಳಾಕತ್ತೇನಲ್ಲ, ಹೇಳ್ರಿ, ಎದಕ್ಕೆ ಖರ್ಚು ಮಾಡಿರಿ, ಯಾರಿಗೆ ಖರ್ಚು ಮಾಡಿರಿ, ಏನು ತಂದು ಹಾಕಿರಿ? ಅದ ಇಟ ಮನ್ಯಾಗಿಂದ ಏನು ಈಟ ಉಂಡೆವೇನ ಅದಿತ್ತೇನ ಅದಿಟ್ಟಿಗೇನ ಅಷ್ಟಕ್ಕೊಂದಕತೆ ತೀರಾ ಹೊಲ ಮನೆ ಹೋಗೋಷ್ಟು ಸಾಲಕತೆ. ಹೇಳೋ ಮಾತಲ್ಲ ಕೇಳೋ ಮಾತಲ್ಲ, ಸುಮ್ಮನೆ ಮಾತಾಡಕತ್ತಿದ್ರೇನ?
ಹೇಳ್ತೇನೆ ತಡಿಲೇ, ಯಾಕೆ ಹಂಗೆ ಮಾಡ್ತಿದ್ದಿ? ಆಸ್ತಿ ಪಾಸ್ತಿ ಎಲ್ಲ ಇದ್ರಷ್ಟ ಏನ್ ಗಂಡ ಕಿಮ್ಮತ್ ಕೊಡೋದು? ಏನಿಲ್ಲ ಅಂದ್ರೆ ಮುಗ್ದೋತು. ಅವ ಕಾಲಂಕಸ ಇನ್ನೇನ್ ಕೈಯಾಗ, ನಿನ್ ಕೈಯಾಗ ಅಂತಂದಲ್ ಬಿಡು. ಆಲ್ಮೋಸ್ಟ್ ಎಲ್ಲ ಹೆಂಡ್ತಿರ್ ಕೈಯಾಗ ಹಂಗ ಆಗಿರ್ತದ ಬಳೆ. ಇರ್ಲಿ ಅದು. ನಾನು ಎದಕ್ಕೆ ಖರ್ಚು ಮಾಡೇನಿ ಅಂತಂದು ಹೇಳ್ತೇನೆ. ಆದ್ರ ಮತ್ತೆ ವಾಪಸ್ ನನಗೇನು ಅನ್ಬಾರ್ದು ನೋಡು. ನೋಡ್ಪ ಅಳೆಯ, ನೀ ಸಣ್ಣವಾದ್ರೆ ಚಿಂತಿಲ್ಲ. ನಾನು ಒಂದು ಎಂಥ ಕೆಲಸ ಮಾಡಿಬಿಟ್ಟೆ, ಹಂಗಾಗಿ ಇಷ್ಟೆಲ್ಲ ಸಾಲ ಮೈ ಮೇಲೆ ಆಗೈತಿ. ಅದು ಏನಂದ್ರೆ ನಾನು ರೊಕ್ಕನ ಜೂಜ್ ಆಡಿದೆ, ಮತ್ತು ಇಸ್ಪೇಟ್ ಆಡಿದೆ, ಆಮೇಲೆ ಒಂದಿಷ್ಟು ಹಂಗೆ ಹಿಂಗೆ ಹೆಂಗ್ಸ್ರಿ ಪಂಗ್ಸ್ರಿ ಅಡ್ಡಾಡಿದೆ. ಹಂಗಾಗಿ ರೊಕ್ಕ ಎಲ್ಲ ಖಾಲಿ ಆಗ್ಬಿಟ್ಟವಪ್ಪ. ನನಗೆ ಕೈಯಾಗ ದುಡಿಮೆನೂ ಅಷ್ಟು ಕಷ್ಟನ. ಹಂಗಾಗಿ ಸಾಲ ಮಾಡಿ ಮಾಡಿ ಎಲ್ಲ ಮೋಜು ಮಸ್ತಿ ಮಾಡಿಬಿಟ್ಟು ನೋಡು. ಕೈಯಾಗ ನಾಲ್ಕು ಬಿಲ್ ಇಲ್ಲಿಗ. ನೀನಾ ಕಾಪಾಡ್ಬೇಕಪ್ಪ ನಮ್ಮನ್ನ. ಆ ದೇವರು ನಿಮ್ಮನ್ನ ನಮ್ಮ ಸಲುವಾಗಿ ಅಂತಂದ ಕಳಿಸ್ದಂಗೈತಿ. ಎಷ್ಟು ಧನ್ಯವಾದ ಹೇಳಿದ್ರನ್ನ ಕಮ್ಮಿನ ಆ ದೇವ್ರಿಗೆ. ನಡ್ರಿಪ್ಪ ಹೋಗನ್ರಿ ನಿಮ್ಮೂರಿಗೆ. ನನಗಂತೂ ಇಲ್ಲಿ ಇರಾಕ್ ಮನಸ್ಸಾಗಂಗಿಲ್ಲ ಇನ್ನ. ಯಾಕ ನಾಲ್ಕು ಮಂದಿ ಚೀತು ಅಂತ ಉಗಿತಾರ ಅದಕ್ಕೆ.
ಅಪ್ಪ, ಏನು ಮಾತಾಡಕತ್ತಿ ನೀನು?
ನಿನಗೆ ಅದೆಲ್ಲ ಏನು ಗೊತ್ತಾಗಲ್ಲಪ್ಪ, ಸುಮ್ಮನಿರು. ಸುಮ್ಮನೆ ಈಗ ಮುಚ್ಚಿಟ್ಕಂದ್ರೆ ಏನು ಉಪಯೋಗ ಇಲ್ಲ. ಮತ್ತು ಖರ್ಚು ಎಲ್ಲಿ ಆತು ಎಲ್ಲಿ ಹೋತು ಅನ್ನೋದು ಹೇಳ್ಬೇಕಲ್ಲ, ಅದಕ್ಕೆ ಹೇಳೇನಿ. ನೀ ಏನು ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು.
ಥೂ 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 ಥೂ, ನಾನಂತ ನನ್ನ ಜೀವನದಾಗ ಇಂಥ ಸಂಸಾರನ ನೋಡ್ಲಿಲ್ಲ ನೋಡು. ಮಗ್ಗ ಮಕ್ಕಳಾಗ ಯೋಗ್ಯತೆ ಇಲ್ಲ. ಅಪ್ಪ ನೋಡಿದ್ರೆ ಎಷ್ಟು ಮುದಿ ವಯಸ್ಸಿಗೆ ನೀನು ಹೆಂಗಸರು ಮಾಡ್ಕೊಂತ ಅಡ್ಡಾಡಣ. ಈ ನಾಚಿಗೇಡಿನ ಬದುಕು ನೋಡುವ, ಇಂಥವ್ರು ಎಲ್ಲೆಲ್ಲಿ ಸಿಗಕ್ಕಿಲ್ಲ ಭೂಮಿ ಮೇಲೆ. ಮಲ್ಲಿ, ಬಾಯಿ ಬಿಗಿ ಹಿಡಿದು ಮಾತಾಡ. ಎಲ್ಲ ಬಿಲ್ಲದ ನಾಲಿಗೆ ಅಂದ್ ಏನೇನಾರ ಮಾತಾಡಬೇಡ. ಏನ ನನ್ನ ಗಂಡ ತಪ್ಪು ಮಾಡಿರ್ಬೋದು, ಹಂಗಂತ ನನ್ನ ಮಗನ ಮ್ಯಾಗ ಯಾಕೆ ಏನೇನಾರ ಅಪವಾದ ಕೊಡ್ತೀನಿ ನೀನು? ಈಗ ಕೊಡಾಕ ಮನಸ್ಸಾಗೋಲ್ಲ ನಿನಗೆ. ಇವ್ರದೆಲ್ಲ ಆಸ್ತಿ ಇಲ್ಲ, ಮನಿ ಇಲ್ಲ, ಎಲ್ಲ ಬೋಳ ಇದಾಗ್ಯಾರ ಇವರು. ಮತ್ತೆ ಇವ್ರಿಗೆ ಯಾಕೆ ಮಗಳು ಕೊಡ್ಬೇಕಂದು ನಿನ್ನ ಮಗಳ ಮದುವೆ ಹರ್ಕಣಕ ಇಂಥದೆಲ್ಲ ಆಟಿಕ ಹಚ್ಚಿ ನೀನು ಈಗ ಮಾತಾಡಿದೆ ನೀನು. ಇನ್ನೊಮ್ಮೆ ನನ್ನ ಮಗನ ಬಗ್ಗೆ ಮಾತಾಡಿದೆ ಅಂದ್ರೆ ನೋಡು, ಮತ್ತೆ ಬಾಯಾಗ ನಾಲ್ಗಿರೋದಲ್ಲ ನಿಂದು. ಹಂಗಾರಿ ಚಿಕ್ಕಮ್ಮರ, ಅದ ಇದ್ದಿದ್ದಂಗೆ ಹೇಳ್ತೇವಲ್ಲ, ಎದ್ದು ಒಂದು ಎದೆಗೆ ಹೋದ್ರ ಅನ್ನಂಗೆ ಆಕತ್ ಮತ್ತೆ. ನಿಮ್ಮ ಮಗಂದ ಎಲ್ಲ ಮುಚ್ಚಿಟ್ಕೊಂಡು ನನ್ನ ಮಗಳಿಗೆ ಮದುವೆ ಮಾಡಕ್ಕೆ ಓಡಾಡೈತ್ರಿ ನೀವು. ನಾನು ನನ್ನ ಮಗಳು ಹೇಳ್ದೆ, ನಿಮ್ದು ಆಸ್ತಿ ಹೋಗೈತೆ ಅಂತಂದು ಈಗ ಮದುವೆ ಹರ್ಕೊಳಕತ್ತಿಲ್ಲ ನಾನು. ನಿನ್ನ ಮಗನ ಸುದ್ದಿ ಯಾವಾಗ ಗೊತ್ತಾತಲ್ಲ ಅವಾಗನ ಹೇಳಿದ್ ನನ್ನ ಮಗಳಿಗೆ, ಬ್ಯಾಡ ಇಂಥವ್ನ ಕಟ್ಕೊಂಡು ಏನು ಜೀವನ ಮಾಡ್ತಿದ್ದೀನಿ ನೀನು, ಬಿಟ್ಬಿಡು, ಬೇರೆ ಕಡೆ ಎಲ್ಲರ ನೋಡಿ ಮದುವೆ ಮಾಡ್ತೀನಿ ನಿನಗ ಅಂತಂದು. ಈಗ ನನ್ನ ಮಗಳು ಹಠಕ್ಕೆ ಬಿತ್ತೇ ನಾ ಮಾಡ್ಕೊಂಡು ಮಾವನ್ನ ಸಹಿ ಅಂತಂದು ಅಂದ್ಲು. ಯಾಕ ಅವತ್ತು ನಿಮ್ಮ ಎದುರಿಗೆ ಅನ್ಲಿಲ್ಲನ, ಬ್ಯಾಡ ಬಿಡ್ರಿ ಚಿಕ್ಕಮ್ಮರ ಇದು ಮದುವೆ ಅಂತಂದು. ನಿಮಗೆ ಗೊತ್ತಿಲ್ಲ, ಅದು ನೆನಪು ಹರೈತೇನ? ಈಗ ನೋಡಿದ್ರೆ ಆಸ್ತಿ ಹೋಗೈತೆ ಅಂತ ಹೇಳಿ ಮಾತಾಡ್ತೀರಿ. ನನಗೆ ಯಾವಾಗ ಒಂದು ಇವಾಗ ಒಂದು ಮಾತಾಡಕ್ ಬರಲ್ರಿ. ನಾನು ಅವತ್ತು ಅದನ್ನ ಅಂದಿದ್ದೆ, ಇವತ್ತು ಇದನ್ನ ಅಂತಾನೆ. ಅಷ್ಟೇ ನೋಡ್ರಿ. ಆಮೇಲೆ ನಾನಂತೂ ನಿಮ್ಮ ಮಗಳು ಕೊಡಲ್ಲ, ನಮ್ಮೂರಿಗೆ ನಿಮ್ಮನ್ನು ಕರ್ಕೊಂಡು ಹೋಗಲ್ಲ. ನಮ್ದ ನಮಗೆ 7 11, ಮತ್ತೆ ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ಅಲ್ಲೆಲ್ಲಿ ಕುಳ್ ಬೇಸಿಗೆ ಅಂತ ಕುಂದ್ರಕ್ಕೆ ಹೋಗ್ಲಾನ.
ಆ ಚಂದ್ರಪ್ಪ ಅವ್ರ, ನಿಮ್ಮ ಮಾತುಕತೆ ಏನಿದ್ರು ಮನೆಯಿಂದ ಹೊರಗೆ ಇಡ್ಗರಿ. ಯಾಕಂದ್ರೆ ನನ್ನ ಮನೆ ಬೀಗ ಹಾಕ್ಬೇಕು. ನಿಮ್ಮಂಥವು ಮತ್ತೆ 108 ಕೇಸ್ ಇರ್ತಾವೆ ನಮಗೆ. ಇಲ್ಲೇ ಒಂದು ನಿಂತ್ಕೊಂಡ್ಬಿಟ್ರೆ ಬೆಳಗಿದೆ ಸಂಜೆ ಮಠ, ಆಮೇಲೆ ಮ್ಯಾಲಿನ ಅಧಿಕಾರಿಗಳು ನಮಗೆ ಬೀಗ ಹಿಡಿತಾರ, ಏನು ಮಾಡಿದ್ರೆ ಆಗ್ಲಲ್ಲ ಅಂತೇಳಿ. ಅದಕ್ಕೆ ಹೊರಗೆ ನಡ್ರಿ ನೀವು, ಮೊದ್ಲು ಬೀಗ ಹಾಕ್ತೇನೆ ನಾನು.
ಇಲ್ಲಿ ನನ್ನ ಹೊಟ್ಟೆಗ ಬೆಂಕಿ ಹತ್ತಿ ದಗ್ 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 ಗುರ್ಯಾಗ್ತೈತಿ. ಇವ್ರಿಗೆ ಚಾವಿ ಹಾಕ ಚಿಂತೆ ಹತ್ತೈತಿ. ಹೋಗ್ರಿ, ಕೊಡ್ತೇವೆ ನಾವು. ಹೆಂಗು ಆಸ್ತಿನ ಬರ್ದು ಕೊಟ್ಟವಲ್ಲ ನಾವು. ರೊಕ್ಕ ಕೊಡಲಿಲ್ಲ ಅಂದ್ರೆ ನಮ್ಮ ಆಸ್ತಿ ತಗಂತಿರಲ್ಲ ನೀವು. ಸ್ವಲ್ಪ ಸಮಾಧಾನ ಇರ್ರಿ. ನಿಲ್ಲಂಗಾದ್ರೆ ಇಲ್ಲಿ ನಿಲ್ರಿ, ಇಲ್ಲಾಂದ್ರೆ ನೀವೇ ಹೊರಗೆ ಹೋಗಿ ನಿಂತ್ಕೊರಿ. ಒಂಚೂರು ನಮ್ದು ಇದು ಪರ್ಸ್ನಲ್ ಫ್ಯಾಮಿಲಿ ವಿಷಯ ಐತಿ, ನಾವು ಮಾತಾಡ್ತೇವೆ. ಹಾಂ, ಪುರ್ಸತ್ ಮಾಡುವಲ್ಲ. ಕದ ಹಾಕ್ಬೇಕು, ಕದ ಹಾಕ್ಬೇಕು. ನೀನು ಕದ ಏನು ಕಿತ್ಕೊಂಡು ಹೋಗ್ತವೇನು ನಾವು? ಹಾಂ, ಸಮಾಧಾನ ತಗೋರ ಒಂದೇಟು.
ಮುದುಕಿ, ಸುಮ್ಮನಿರ ನೀನು. ಅವರು ಆಫೀಸರ್, ಹಂಗೆಲ್ಲ ಮಾತಾಡಬಾರ್ದು ಅವ್ರಿಗೆ. ಆಮೇಲೆ ಅದಕ್ಕೂ ಕೇಸ್ ಹಾಕ್ಬಿಡ್ತಾರ ನೋಡು. ಆಮೇಲೆ ಮತ್ತೆ ಈಗ ಮನೆಯಿಂದ ಹೊರಗೆ ಹೋಗಿದ್ದಲ್ದ ಮತ್ತೆ ಜೈಲ್ನಾಗ ಹೋಗಿ ಕುಂದ್ರ ಬದುಕದಿತ್ತು. ಸುಮ್ಮನಿರು ನೀನು.
ಹೋಲ್ ಬಿಡ್ರಿ, ಹಂಗೂ ಹೋಗೈತಿ ಮರ್ಯಾದೆ, ಹಿಂಗೂ ಹೋಗೈತಿ. ಆತ್ರ ಆತ್ ನಡಿ ಅತ್ಲಾಗ. ದುಡ್ಕೊಂಡ್ ತಿನ್ನೋದ್ರ ತಪ್ತೈತಿ. ಅಲ್ಲೇ ಜೈಲ್ನಾಗ ಕುತ್ಕೊಂಡು ಅವ್ರು ಹಾಕಿ ತಿಂದು ಅಲ್ಲೇ ಇದ್ರಾಕತಿ. ಹೆಂಗ ನಿಮಗೂ ವಯಸ್ಸಾಗೈತೆ, ದುಡಿಯೋದಾಗಂಗಿಲ್ಲ. ಪಾಪ ಮಗನಿಗೆ ಅಂತ ಹಿಂಗೆ ಮಗ ಈಕಿದ ಮದುವೆ ಮುರ್ಕೊಂಬಿತ್ತ. ಅವನೇನು ಮಾಡ್ತಾನ ನಡಿ. ಹಾಂ, ಹೋದ್ರಾತತ್ತಾಗ.
ಆಯ್ತಮ್ಮ, ನೀವು ಹೇಳ್ದಂಗೆ ಆಗಲಿ. ನಿಮಗೊಂದು ಅರ್ಧ ಮುಕ್ಕಾಲು ಗಂಟೆ ಟೈಮ್ ಕೊಡ್ದಾನೆ. ಅಲ್ಲಿ ತನಕ ನಿಮ್ಮ ಫ್ಯಾಮಿಲಿದು ಏನೈತಿ ಸಮಸ್ಯೆ ಬಗೆಹರಿಸ್ಕೇರಿ. ನಾವು ಒಂದು ಅರ್ಧ ಗಂಟೆ ಹೊರಗೆ ಹೋಗ್ಬರ್ತೇವೆ. ಸರ, ನಡ್ರಿ ಹೋಗೋಣ ನಾವು. ಹಾಂ, ಓಕೆ ಸರ್, ಬರ್ರಿ ಹೋಗೋಣ. ಅಲ್ಲ ಮಾವ, ಅವರು ಆಫೀಸರು ಪೊಲೀಸರು ಅವರೆಲ್ಲರೂ ಇದ್ರಂತ ನಾನು ಮಾತಾಡಲಿಲ್ಲ. ಅಲ್ಲ, ನಿನಗೆ ಅಲ್ಲಿ ಇಸ್ಪೀಟ್ ಆಡಿದೆ, ಇದನ್ನ ಆಡಿದೆ, ಅದನ್ನ ಆಡಿದೆ, ಜ್ಯೂಸ್ ಆಡಿದೆ, ಹೆಂಗಸರಿಗೆ ಖರ್ಚು ಮಾಡಿದ ರೊಕ್ಕನ ಅಂತಿಲ್ಲ, ನಾಚಿಗೆ ಬರಂಗಿಲ್ಲ. ಆಸ್ತಿ ಮೇಲೆ ಯಾವನಾರ ಸಾಲ ಮಾಡಿ ಇಂಥದೆಲ್ಲ ಶೋಕಿ ಮಾಡ್ತಾರ. ಆದ್ರೆ ಈ ವಯಸ್ಸಿಗೆ ಇದೆಲ್ಲ ಬೇಕಿತ್ತ ನಿನಗೆ? ಒಂದ್ ಸ್ವಲ್ಪ ಜಾಸ್ತಿ ಆತ ಅನಿಸ್ಲಿಲ್ಲ? ಏನ್ ಮಾಡೋದು, ಒಂದ್ಸಲ ಮಾಡ್ಬಿಟ್ಟೆ ಸಗಣಿ ತಿನ್ನೋ ಕೆಲಸನ. ಮತ್ತೆ ಈಗ ಹಂಗಾರ ಮಾಡಿ ಸುಧಾರಿಸ್ಕೋಬೇಕಲ್ಲ ಈಗ. ಮತ್ತೆ ಹೇಳಿಲ್ಲದ್ರೆ ನೀನು ಸುಮ್ಮನೆ ಇರಂಗಿಲ್ಲ. ಎಲ್ಲಿ ಆತು ಏನು ಹೋತು ಅಂತಂದು ಅದನ್ನು ಬಿಗಿ ಹಚ್ತಿದ್ದಿ. ಹೇಳಿದ್ರ ನೋಡು, ಈಗ ಮರ್ಯಾದೆ ಐತಿಲ್ಲ ಮಾನ ಐತಿಲ್ಲ ಅಂತ ಮಾತಾಡ್ತಿದ್ದಿ. ಈಗ ಹೆಂಗಪ್ಪ, ನೀ ಏನ್ ನಿಮ್ಮ ಊರಿಗೆ ಕರ್ಕೊಂಡು ಹೋಗೋಣ ಇಲ್ಲ ಅಷ್ಟ ಹೇಳು. ಏನ್ ತೀರಾ ನಿಮ್ಮ ಅಕ್ಕಗೆ ಇಷ್ಟ ಏನ್ ಮರ್ಯಾದೆ ಇರೋದು ನಿಮ್ಮ ಮನ್ಯಾಗ?
ಮರ್ಯಾದೆ ಇರ್ತೈತ್ರಿ, ಇರಂಗಿಲ್ಲ ಅಂತಂದಲ್ಲ. ಹೆಣ್ಮಕ್ಳು ಗಂಡ ಮನೆ ಚಂದ ಅದಾರಪ್ಪ, ಎಲ್ಲ ಅವ್ರ ಬಾಳೆದಾಗ ಅವ್ರ ಅದಾರ, ಇನ್ನೊಬ್ರದ್ದು ಎದಕ್ಕೆ ತಂಟೆಗೆ ಹೋಗಲ್ಲ, ಜಗಳಕ್ಕೆ ಹೋಗಲ್ಲ ಅಂದ್ರೆ ಅದಕ್ಕೊಂದು ಕಿಮ್ಮತ್ ಇರ್ತೈತಿ. ಈ ಗಂಡ ಇಂಥದ್ದೊಂದು ಕೆಲಸ ಮಾಡಿ ಅದು ಯಾವಕ್ಕಿ ಸಲುವಾಗಿ ನಾ ಹಿಂಗೆಲ್ಲ ಮಾಡ್ಕೊಂಡು ಆ ಆಸ್ತಿ ಮನೆ ಕಳ್ಕೊಂಡು ಇಲ್ಲಿ ಬಂದು ಕುತ್ಕೊಂಡಾಳ ಅಂತಂದ್ರೆ ಆಕಿಗೆ ಏನು ಕಿಮ್ಮತ್ ಇರಂಗಿಲ್ಲ ನಮ್ಮ ಚಿಕ್ಕಮ್ಮಗ ಅಲ್ಲಿ ಹೋದೆ ಅಂದ್ರೆ. ಇನ್ನು ಇಲ್ಲಿರೋದು ಬೇಕು, ಅಲ್ಲಿ ಬರೋದು ಎದಕ್ಕೂ ಬೇಡ. ಅದಕ್ಕೆ ನಡ್ರಿ, ನೀವೇನು ಇವ್ರ ಜೊತೆ ಮಾತಾಡ್ಕೊಂತ ನಿಲ್ಲೋದೈತಿ, ನಡ್ರಿ ಹೋಗೋಣ. ಹಂಗೆ ನಿಂತ್ಕೊಂಡ್ ನಿಂತ್ಕೊಂಡ್ ಹಂಗೆಲ್ಲ ಮತ್ತೆ ಕರ್ಕೊಂಡು ಹೋಗ್ತಿಲ್ಲ, ಉಣಕ್ ಹಾಕ್ತಿಲ್ಲ, ಅದು ಮಾಡ್ತಿಲ್ಲ, ಇದು ಮಾಡ್ತಿಲ್ಲ, ಬರೀ ಇದ ರಾಡೇನಾಕ ಕೇಳೋದು. ನಡ್ರಿ ಹೋಗೋಣ.
ಮಾನ್ಸ, ಪ್ಲೀಸ್ ಮಾನ್ಸ, ನಾನು ನಿನ್ ಭಾಳ ಹಚ್ಕೊಂಡನಿ. ನನ್ನ ಜೀವಕ್ಕಿಂತ ಜಾಸ್ತಿ ಇಷ್ಟಪಡ್ತೇನೆ ನಿನ್ನ. ಅಲ್ ಮಾನ್ಸ, ನಾ ಇಷ್ಟೆಲ್ಲ ಕೇಳ್ಕೊಂಡ್ರೆ ನಿನ್ನ ಮನಸ್ಸು ಕರ್ಗೋಲ್ದೇನು? ನನಗಿಂತ ನಿನಗೆ ನನ್ನ ಆಸ್ತಿ ಅದ್ರ ಮೇಲೆನ ಜಾಸ್ತಿ ಜೀವ ಐತಿನ? ನನ್ನ ಮೇಲೆ ಎಷ್ಟು ಮನ್ಸ ಇಲ್ಲ.
ಮಾಮ ಬಿಡು, ಕೈ ಬಿಡು. ಈಗೇನು ಹೌದು, ನನಗೆ ನಿನಗಿಂತನೂ ನಿನ್ನ ಆಸ್ತಿ ಮೇಲೆನ ಇತ್ತು ಕಣ್ಣು, ಅದಕ್ಕೆ ನಿನ್ನ ಮದುವೆ ಆಗ್ಬೇಕಂತಂದು ಅಂದೆ. ನಮ್ಮವ್ವ ಅವನಿಗೆ ಮಕ್ಕಳಾಗಂಗಲ್ಲೇ ಯಾಕೆ ಮದುವೆ ಹಾಕಿದೆ, ಏನು ಸುಖ ಕಾಣ್ತಿದೆ ಅಂತ ಹೇಳಿದ್ರ ಸಹಿತಕನ ಎಲ್ಲ ನಾನು ಮಾವನ್ನ ಮದುವೆ ಹಾಕನಿ ಅಂತಂದು ಹಠ ಹಿಡದೆ. ಯಾಕೆ ಗೊತ್ತನ, ನಿಂದು ಆಸ್ತಿ ಗೀಸ್ತಿ ಎಲ್ಲ ಚಲೋ ಐತಿ, ನಾಳೆ ನಾನು ಆರಾಮಾಗಿ ಸುಖವಾಗಿ ಜೀವನ ಮಾಡ್ಬೋದಲ್ಲ ಅಂಥೇಳಿ ತಲೆಗೆ ಇಟ್ಕೊಂಡಿದ್ದೆ. ಆದ್ರೆ ಅದ ಇಲ್ಲ ಅಂದ್ರೆ ಏನು ಮಾಡೋದು? ಅದಕ್ಕೆ ಬಿಟ್ಟು ಹೊಂಟನಿ ನಾನು, ತಡಿಬೇಡ. ಆಮೇಲೆ ನಮ್ಮೂರ ಕಡೆಗೆ ಎಡಬಲ ಹಾಯ್ಬೇಡ್ರಿ ನೀವು. ನಮ್ಮಪ್ಪ ಹೇಳ್ತಲ್ಲ, ನಮ್ಮಪ್ಪ ಹೇಳಿಲ್ಲ, ನಾ ಹೇಳಕತ್ತೇನಿ.
ಈಗ ಹೇಳಿರ್ತೇನೆ, ಇನ್ನೊಮ್ಮೇಲೆ ನಮ್ಮ ತಮ್ಮದನ ತಮ್ಮನ ಮಗಳ ಅಂದ ಅಂತಂದು ನೀವು ಯಾರು ಅಲ್ಲಿ ಬಂದ್ರಿ ಮತ್ತು ನೋಡು, ಇಲ್ಲಿ ಬೇಕಾಕತಿ ಮರ್ಯಾದೆ ಉಳ್ದತಿ, ಅಲ್ಲಿ ಬಂದು ಪೂರ ಮರ್ಯಾದೆ ಕಳ್ಕಂತೀರಿ. ಬಾರವಾ ಮನ್ಸ ಬಾ, ಅವ್ರ ಕೂಟ ಏನು ಮಾತಾಡೋದೈತಪ್ಪ? ಅವ್ರಿಗೆಲ್ಲ ಮನುಷ್ಯತ್ವ ಅನ್ನೋದೈತೇನ? ಮನುಷ್ಯತ್ವ ಇದ್ದಿದ್ರ ಹಿಂಗೆ ಯಾಕೆ ಮಾಡ್ತದ್ರ?
ಅತ್ತಿ ಅತ್ತಿ, ಮಾವ, ಮಾನ್ಸ ನಿತ್ಗರ್ರೆ. ಅಪ್ಪ, ಈಗೇನಪ್ಪ ಮುಂದೆ ಎಲ್ಲಿ ಹೋಗೋದು, ಏನು ಮಾಡೋದು? ಈಗ ಒಮ್ಮಿದ್ರೊಮ್ಗೆ ನಮಗೆ ತಲೆ ಏನು ಓಡಕ ಹತ್ತಿಲ್ಲ, ಏನು ಮಾಡಲಿ ಅಂತಂದು ಬಗೆಹರಿವಲ್ದು. ನೀನ ಏನಾರು ಹೇಳ್ಬೇಕಪ್ಪ ಇದಕ್ಕೆ. ಜೀವನ ಹೆಂಗಿರ್ತೈತಿ, ಹೆಂಗೆ ಬದ್ಲಾಕತಿ ಅಂತಂದು ಯಾರಿಗೂ ಗೊತ್ತಾಗಂಗಿಲ್ಲ ನೋಡಪ್ಪ. ಹಾಂ ನೋಡು, ಇವತ್ತು ಮುಂಜಾನೆ ತನಕನೂ ನಮ್ಮ ಮನೆಯಾಗಿತ್ತು, ಈಗ ಸದ್ಯಕ್ಕೆ ಈಗ ಆಲ ಅಲ್ಲ, ನಾವೇ ಹೊರಗೆ ಹೋಗ್ಬೇಕು ಈ ಮನೆ ಬಿಟ್ಕಟ್ಟು. ಈಗ ಹೋಗ್ಲಿಲ್ಲ ಅಂದ್ರೆ ಅವ್ರು ಕೇಳ್ತಾರ, ಯಾಕೆ ರೊಕ್ಕ ಕೊಟ್ಟವಿ ಮಗನ ಹೊರ ಬಾ ಅಂತ ಕರೀತಾರ. ಹೌದಾ? ಈಗ ನನಗೂ ಕೈ ಕಾಲು ಆಡುವಲ್ವಪ್ಪ. ನಡಿ ಹೋಗನ್ರಿ, ಮನ್ಯಾಗಂತೂ ಇರೋಕ್ಕಾಗಲ್ಲ, ಹೋಗಿ ಯಾವ್ದಾರ ಒಂದು ಗುಡಿಯಾಗ ಇರನ್ರಿ ಅಂತ ಇದ್ದ ಅಲ್ಲಿ ಕುತ್ಕೊಂಡು ವಿಚಾರ ಮಾಡಿ ಮುಂದೆ ಏನು ಮಾಡ್ಬೇಕು ಏನು ಮಾಡಬಾರ್ದು ಅಂತಂದು ತೀರ್ಮಾನ ತಗೊಳ್ಳೋಣಂತ.
ಅಲ್ರಿ, ಹಿಂಗೆ ಮಾತಾಡಕ್ ಹೆಂಗಾರ ಮನಸ್ಸು ಬರ್ತೈತಿ ನಿನಗೆ? ನಾಚಿಕೆ ಆಗೋದಿಲ್ಲ? ತಿಂದು ತೇಗಿ ಅದೇನಂತಾರಲ್ಲ, ಕೋತಿ ಮೊಸರನ್ನ ತಿಂದು ಮೇಕೆ ಮಾತು ಮೂತಿ ಒರೆಸಿತ್ತು ಅನ್ನಂಗೆ ನಿನ್ನ ಇದಕ್ಕೆ ಚಟಕ್ಕೆ ನೀನೆಲ್ಲ ಅಡ್ಡಾಡಿ ಎಲ್ಲಾರ ಕಡೆಗೆ, ಆ ಹೆಂಗಸ್ರಿಗೆ ಅಡ್ಡಾಡಿ, ಅದಕ್ಕೆ ಆಟ ಆಡಿ ಜೂಜಾಡಿ ಎಲ್ಲ ರೊಕ್ಕ ರುಜಿ ಎಲ್ಲ ಕಳ್ಕಂದು ಈಗ ಗುಡಿಯಾಗ ಹೋಗಿರನ್ನ ಅಂತೀಯ. ನನಗೆ ಹಾಕೋದಲ್ಲ, ನಾ ಗುಡಿಗೆಲ್ಲ ಬರೋದಿಲ್ಲ. ನನ್ನ ಮರ್ಯಾದೆ ಮಾನ ಏನು ಆಗ್ಬೇಕಂದು ಊರಾಗ ನಾನು ಬೇಡ. ಈ ಜೀವ ಇಟ್ಕಂದ್ರೆಲ್ಲ ಎಲ್ಲ ಆಗದ, ಬೇಡ ಬೇಡ. ನಾನು ಈ ಊರಾಗ ಮರ್ಯಾದೆ ಕಳ್ಕೊಂಡು ಬಾಳೋದಕ್ಕಿಂತ ಜೀವನ ಕಳ್ಕೊಂಡ್ಬಿಡ್ತೇನೆ. ಒಲ್ಲೆ ಒಲ್ಲೆ, ನಾನು ಬದುಕಕ್ಕೆ ಏಟೇಟು ಎಳ್ಳು ಕಾಳಷ್ಟು ಮನಸ್ಸಿಲ್ಲ, ಒಲ್ಲೆ ನಾನು. ಇದ ಕರೆಕ್ಟ್, ಹಿಂಗೆ ಮಾಡ್ತಾನೆ.
ಮುದುಕಿ, ಹಾಗೆಲ್ಲ ಮಾತಾಡ್ಬೇಡ. ನಿನ್ ಬಿಟ್ಟು ಬದುಕೋ ಶಕ್ತಿ ನನಗೈತೆ ಅಂತ ಮಾಡಿ ಏನ? ನೀವು ಹೋದ್ಮೇಲೆ ನಾ ಇರ್ತಾನೆ, ನಿನ್ನಿಂದ ನಾನು ಬರ್ತಾನೆ. ನಾವಿಬ್ರು ಹೋದ್ಮೇಲೆ ಮಗ ಇರ್ತಾನ. ಹಾಂ, ಮಗನ ಮಗ ನೋಡ್ಕೊಂಡ್ರ ನೀನು ಸ್ವಲ್ಪ ಸಮಾಧಾನ ತಗ. ಆಗದಾಗಿ ಹೋಗೈತಿ. ಅಲ್ಲ, ಕಷ್ಟ ಮನುಷ್ಯಾಗ ಬರ್ದ ಏನು ಮರಕ್ ಬರ್ತಾವ? ಬಂದದ್ ಕಷ್ಟ ಅನ್ಭವ್ಸನು. ಏನು ದೇವ್ರು ಹಿಂಗ ಇಡೋದಿಲ್ಲ, ಕತ್ಲಾದ್ಮೇಲೆ ಬೆಳಕು ಬಂದ ಬರ್ತೈತಂತ. ಕಾಯನ ಏನಾಗೋದಿಲ್ಲ. ಆಸ್ತಿ ಮನೆಗೆ ಹೋದ್ರ ಗಳಿಸ್ಬೋದು, ಹೌದಲ್ಲ? ಜೀವ ಹೋದ್ರ ಮತ್ತೆ ತರಕ್ ಬರ್ತೈತೆ. ಯವ್ವ, ಹೌದವ್ವ, ಅಪ್ಪ ಅನ್ನೋದು ಕರೆ ಐತಿ. ಆಸ್ತಿ ಹೋದ್ರ ಹೋಗ್ಲವ, ನಾನು ನಿಮ್ಮ ಮಗ, ನಿಮಗೆ ಆಸ್ತಿ ಇದ್ದಂಗಲ್ಲೇನವ? ನಾನು ದುಡಿತೇನವ, ಕೈಯಾಗ ಶಕ್ತಿ ಐತಿ, ದೇವ್ರು ಶಕ್ತಿ ಕೊಟ್ಟನ, ತಲೆ ಬುದ್ಧಿ ಕೊಟ್ಟನ, ಹೆಂಗ್ರ ದುಡಿದು ಆಸ್ತಿ ಸಂಪಾದನೆ ಮಾಡಕ್ ಬರ್ತೈತವ. ನಿಂಗೆ ಜೀವ ಕಳ್ಕೊಂತೀನಿ ಅಂತೆಲ್ಲ ಹಂಗ ಅನ್ಬೇಡವ. ನನಗೆ ಕೈಕಾಲ ಆಡ್ದಂಗ ಅಕ್ಕವು, ನೀ ಹಂಗೆಲ್ಲ ಮಾತಾಡಿದ್ರ.
ಹೌನಪ್ಪ, ಹೌದು, ನಿನ್ನ ಮಕ ನೋಡ್ಕೊಂಡ್ರೆ ನಾನು ಜೀವಂತ ಇರ್ತಾನೆ. ಆತು, ಗುಡಿಗಂತಿರಲ್ಲ, ಹೋಗ ನಡ್ರಿ. ಗುಡಿಯಾಗ ಕೊಡೋ ಅಂತ ಪ್ರಸಾದ ತಿಂದು ಹೆಂಗ ಜೀವನ ಮಾಡೋಣ ಅಂತ. ದೇವರು ಶಕ್ತಿ ಕೊಟ್ಟಾನ ದುಡಿಯಾಕ, ತಲೆ ಬುದ್ಧಿ ಐತಿ. ಹೌದಪ್ಪ, ನೀ ಅನ್ನೋದು ಕರೆ ಐತಿ. ಅಳಲ್ಲ ನಾನು, ಅಳಲ್ಲ, ನಡ್ರಿ ಹೋಗೋಣ.